ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ರಿಗೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ಇವತ್ತು ಸೋಕ್ಡ್ ಆಲ್ಮಂಡ್ಸ್ ಅಂದರೆ ನೆನೆಸಿದ ಬಾದಾಮಿಯನ್ನು ನಾವು ಪ್ರತಿದಿನ ತಿನ್ನುವುದರಿಂದ ನಮ್ಗೆ ಆಗ್ತಕ್ಕಂಥ ಲಾಭಗಳೇನು, ಅದರ ಉಪಯೋಗಗಳೇನು, ಮತ್ತು ಸೈಡ್ ಎಫೆಕ್ಟ್ಸ್ ಏನು, ಮತ್ತು ದಿನದಲ್ಲಿ ಎಷ್ಟು ತಿನ್ನಬೇಕು, ಯಾರು ತಿನ್ನಬಾರ್ದು, ಯಾರು ತಿನ್ನಬೇಕು, ಇಷ್ಟೆಲ್ಲ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಿದ್ದೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊಳ್ತಾ ಬನ್ನಿ, ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ನನ್ನ ಚಾನಲ್ನಲ್ಲಿ ವಿಡಿಯೋಗಳನ್ನ ಫಾಲೋ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈ ಬಾದಾಮಿನ ನೆನೆಸಿ ನಾವು ತಿನ್ನೋದ್ರಿಂದ ವಿಟಮಿನ್ ಇ, ಬಿ ಕಾಂಪ್ಲೆಕ್ಸ್ ಮೆದುಳಿನ ಕಾರ್ಯ ಹೆಚ್ಚಿಸುತ್ತೆ. ಅಂದರೆ ವಿಟಮಿನ್ ಇ, ಬಿ ಕಾಂಪ್ಲೆಕ್ಸ್ ಈ ಬಾದಾಮಿಯಲ್ಲಿ ಹೆಚ್ಚಿರುವುದರಿಂದ ಅದು ನಮ್ಮ ಮೆದುಳಿನ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುತ್ತೆ. ಅಂದರೆ ಬ್ರೈನ್ ಆ್ಯಕ್ಟಿವಿಟಿ ಆಗಿರೋಕ್ಕೆ ಸಹಾಯ ಆಗುತ್ತೆ. ನಮ್ಮ ಮೆದುಳಿನ ಆರೋಗ್ಯವನ್ನು ಸಹ ಕಾಪಾಡೋದಕ್ಕೆ ಇದು ಸಹಾಯ ಮಾಡುತ್ತೆ. ಇದು ಮಕ್ಕಳಿಗೆ ನೆನೆಸಿದ ಬಾದಾಮಿಯನ್ನು ತಿನ್ನಿಸುವುದರಿಂದ ಅವರಿಗೆ ನೆನಪಿನ ಶಕ್ತಿ ಹೆಚ್ಚಿರುತ್ತೆ, ಅವರ ಬ್ರೈನ್ ಚುರುಕಾಗಿ ಕೆಲಸ ಮಾಡೋದಕ್ಕೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲ ಫ್ರೆಂಡ್ಸ್, ಈ ಬಾದಾಮಿಯಲ್ಲಿ ನಮಗೆ ಪ್ರೋಟೀನ್, ಫೈಬರ್ ಜಾಸ್ತಿ ಇರುತ್ತೆ. ಇದರ ಗುಣಗಳೇನೆಂದರೆ, ಬಾದಾಮಿಯ ಗುಣ ಉಷ್ಣದಿಂದ ಕೂಡಿರುತ್ತೆ ಮತ್ತು ವಾತ ಕಡಿಮೆ ಮಾಡುತ್ತೆ. ಅಂದರೆ ವಾತಕ್ಕೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆಗಳು ಬಾರದಂತೆ ನಮಗೆ ಸಹಾಯ ಮಾಡುತ್ತೆ. ವಾತಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಬರೋದು ಯಾವಾಗ ನಮಗೆ ಅಂದರೆ, ವಯಸ್ಸಾದ ನಂತರ ಬರುವ ವಾತಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ, ಅಂದರೆ ಬರದಂತೆ ತಡೆಯೋದಕ್ಕೆ ನಾವು ಚಿಕ್ಕ ವಯಸ್ಸಿಂದಲೇ ಆ ಬಾದಾಮಿಯನ್ನು ತಿನ್ನುವುದನ್ನು ಅಭ್ಯಾಸ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲ ಫ್ರೆಂಡ್ಸ್, ಇದು ಜೀವಕೋಶಗಳಿಗೆ ಶಕ್ತಿ ತುಂಬೋದಕ್ಕೆ ಸಹಾಯ ಆಗುತ್ತೆ ಈ ಬಾದಾಮಿ ನಾವು ತಿನ್ನೋದು. ಹೃದಯಕ್ಕೂ ಒಳ್ಳೆಯದು. ಇದು ಹೃದಯದ ಆರೋಗ್ಯವನ್ನು ಕಾಪಾಡುವಲ್ಲಿ ನಮಗೆ ಬಾದಾಮಿ ತುಂಬ ಉತ್ತಮ ಲಾಭ. ಚರ್ಮಕ್ಕೂ ತುಂಬ ಒಳ್ಳೆಯದು ಈ ಬಾದಾಮಿ ಸೇವನೆ. ಅಷ್ಟೇ ಅಲ್ಲ ಫ್ರೆಂಡ್ಸ್, ನಮ್ಮ ಕ್ಯಾನ್ಸರ್ ಕಣಗಳನ್ನು ನಾಶಪಡಿಸಿ ಕ್ಯಾನ್ಸರ್ ವಿರುದ್ಧ ಹೋರಾಡೋದಕ್ಕೂ ಸಹ ಈ ಬಾದಾಮಿ ನಮಗೆ ಶಕ್ತಿ ಕೊಡುತ್ತೆ. ಅಂದರೆ ಬಾದಾಮಿಯಲ್ಲಿ ಅಂಥ ಕ್ಯಾನ್ಸರ್ ವಿರುದ್ಧ ಹೋರಾಡೋಂಥ ಗುಣಗಳಿರುತ್ತೆ ಫ್ರೆಂಡ್ಸ್. ಅಷ್ಟೇ ಅಲ್ಲ, ನಮ್ಮ BP, blood pressure ಕಡಿಮೆ ಮಾಡೋದಕ್ಕೂ ಸಹ ಈ ಬಾದಾಮಿ ಸೇವನೆ ನಮಗೆ ತುಂಬ ಒಳ್ಳೆಯದು. ಸಕ್ಕರೆ ಕಾಯಿಲೆ ನಿಯಂತ್ರಣಕ್ಕೂ ಈ ಬಾದಾಮಿ ಸೇವನೆ ಉತ್ತಮವಾಗಿರುತ್ತೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲ, ನಮ್ಮ ದೇಹಕ್ಕೆ ಸ್ಟ್ರೆಂತ್ ಕೊಡೋಕ್ಕೆ, ಶಕ್ತಿ ಕೊಡೋಕ್ಕೆ ಈ ಬಾದಾಮಿ ನಮಗೆ ಸಹಾಯ ಮಾಡುತ್ತೆ.
ಅಷ್ಟೇ ಅಲ್ಲ ಫ್ರೆಂಡ್ಸ್, ಜಾಯಿಂಟ್ಗಳಿಗೆ ಎಲ್ಲೆಲ್ಲಿ ಜಿಡ್ಡಿನಾಂಶ ಬೇಕಾಗಿರುತ್ತೋ ಅಲ್ಲಿಗೆಲ್ಲ ಜಿಡ್ಡಿನಂಶ ಪೂರೈಕೆ ಮಾಡಿ ಅಲ್ಲಿನ ಆರೋಗ್ಯವನ್ನು ಕಾಪಾಡೋದಕ್ಕೂ ಕೂಡ ನಮಗೆ ಈ ಬಾದಾಮಿ ಸಹಾಯ ಮಾಡುತ್ತೆ. ಇದರಲ್ಲಿ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ತುಂಬ ಇರುತ್ತೆ. ಅದಕ್ಕೋಸ್ಕರ ಇದು ಮುಪ್ಪು ದೂರ ಇಡೋದಕ್ಕೆ ಸಹಾಯ ಮಾಡುತ್ತೆ. ಅಂದರೆ ನಮ್ಮ ದೇಹದಲ್ಲಿ ಚರ್ಮದಲ್ಲಿ ಸುಕ್ಕು ನೆರಿಗೆಗಳು ಬಾರದಂತೆ ದೂರ ಇಡೋದಕ್ಕೆ ಸಾಧ್ಯ ಆಗುತ್ತೆ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಹೃದಯದ ಆರೋಗ್ಯ ಕೂಡ ಉತ್ತಮವಾಗಿರುತ್ತೆ ಅಂತಲೇ ಹೇಳ್ಬೋದು. ಕೂದಲಿಗೂ ಸಹ ಉತ್ತಮವಾಗಿರುತ್ತೆ. ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ ಈ ಬಾದಾಮಿ ತಿನ್ನೋದು. ಗರ್ಭಿಣಿ ಸ್ತ್ರೀಯರು ಬಾದಾಮಿಯನ್ನು ಸೇವಿಸುವುದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನಮ್ಮ ತೂಕ ನಿಯಂತ್ರಣಕ್ಕೂ ಕೂಡ ಬಾದಾಮಿ ತುಂಬ ಒಳ್ಳೆಯದು. ಅಷ್ಟೇ ಅಲ್ಲ, ನಮ್ಮ ಮೆದುಳಿನ ಕಾರ್ಯ ಹೆಚ್ಚಿಸುತ್ತೆ, ಜೀರ್ಣಕ್ರಿಯೆಗೆ ಉತ್ತಮ, ಜೀರ್ಣಕ್ರಿಯೆ ಡೈಜೆಷನ್ ಪವರ್ ಇಂಪ್ರೂವ್ ಮಾಡುತ್ತೆ, ಕಣ್ಣಿನ ಆರೋಗ್ಯಕ್ಕೂ ಒಳ್ಳೆಯದು, ಮಾನಸಿಕ ಕಾಯಿಲೆಗಳಿಗೂ ಈ ಕೊಲೆಸ್ಟ್ರಾಲ್ ಈ ಬಾದಾಮಿ ತಿನ್ನುವುದು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಈ ಬಾದಾಮಿಯಲ್ಲಿ ನಮಗೆ ಮೆಗ್ನೀಷಿಯಮ್, ಕ್ಯಾಲ್ಶಿಯಂ ಜಾಸ್ತಿ ಇರುತ್ತೆ. ಅದರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಮೂಳೆಗಳನ್ನು ಬಲಪಡಿಸೋಕ್ಕೆ ಈ ಮೆಗ್ನೀಷಿಯಮ್, ಕ್ಯಾಲ್ಶಿಯಂ ತುಂಬ ಕೆಲಸ ಮಾಡುತ್ತೆ, ತುಂಬ ಸಹಾಯ ಮಾಡುತ್ತೆ. ಸಂಧಿವಾತ ಕಾಯಿಲೆಗಳಿಂದಲೂ ಕೂಡ ನಮ್ಮನ್ನು ದೂರ ಇಡುತ್ತೆ. ಅಷ್ಟೇ ಅಲ್ಲ, ಇದರಲ್ಲಿ ವಿಟಮಿನ್ ಇ, ಒಮೆಗಾ 3 ಕೊಬ್ಬಿನಾಮ್ಲಗಳು, ಉತ್ಕರ್ಷಣ ನಿರೋಧಕಗಳು ಇರುತ್ತೆ. ಇವುಗಳು ಮೆದುಳನ್ನು ಬಲಪಡಿಸಲು ಸಹಾಯ ಮಾಡುತ್ತೆ, ನೆನಪಿನ ಶಕ್ತಿ ಹೆಚ್ಚಾಗಲು ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಬಾದಾಮಿಯಲ್ಲಿ ವಿಟಮಿನ್ ಇ, ಆ್ಯಂಟಿ ಆಕ್ಸಿಡೆಂಟ್ಗಳು ಚರ್ಮವನ್ನು ಆರೋಗ್ಯವಾಗಿ ಇಡೋದಕ್ಕೆ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಇದನ್ನು ಯಾರು ತಿನ್ನಬಾರ್ದು ಅಥವಾ ದಿನದಲ್ಲಿ ಎಷ್ಟು ತಿನ್ನಬೇಕು ಅಂತ ಕೇಳಿದ್ರೆ, ಒಬ್ಬ ಆರೋಗ್ಯವಂತ ಮನುಷ್ಯ ಅಂದರೆ ಡೈಜೆಷನ್ ಪವರ್ ಜಾಸ್ತಿ ಇರೋವಂಥವ್ರು, ಬಹಳ ಬೇಗ ಹಸಿವಾಗುವಂಥವ್ರು, ಅಂದರೆ ನಮ್ಮ ಜೀರ್ಣಶಕ್ತಿ ಜಾಸ್ತಿ ಇರೋವಂಥವ್ರು ಈ ಬಾದಾಮಿಯನ್ನು ದಿನಕ್ಕೆ 5ರಿಂದ 8ರವರೆಗೆ ತಿನ್ನಬಹುದು. ಯಾರಿಗೆ ಡೈಜೆಷನ್ ಪವರ್ ಕಡಿಮೆ ಇರುತ್ತೆ, ಜೀರ್ಣಶಕ್ತಿ ಕಡಿಮೆ ಇರುತ್ತೆ ಅಂಥವರು ಬಾದಾಮಿಯನ್ನು ಕಡಿಮೆ ತಿನ್ನುವುದು ಉತ್ತಮ ಅಂತಲೇ ಹೇಳ್ಬೋದು. ಅತಿ ಆದರೆ ಅಮೃತನೂ ವಿಷ ಅನ್ನೋ ಹಾಗೆ ಜಾಸ್ತಿ ಬಾದಾಮಿಯನ್ನು ತಿಂದರೆ ಮಲಬದ್ಧತೆ ಅಥವಾ ಇಂಡೈಜೆಷನ್ ಮತ್ತು ಲೂಸ್ ಮೋಷನ್ ಆಗೋ ಸಾಧ್ಯತೆಯೂ ಇರುತ್ತೆ ಫ್ರೆಂಡ್ಸ್. ಅಷ್ಟೇ ಅಲ್ಲ ಫ್ರೆಂಡ್ಸ್, ನಮಗೆ ಈ ಬಾದಾಮಿ ತುಂಬ ಒಳ್ಳೆ ಪ್ರೋಟೀನ್ಸ್, ವಿಟಮಿನ್ಸ್, ಫೈಬರ್ಸ್ ಇವೆಲ್ಲ ಇರೋದ್ರಿಂದ ನಮಗೆ ನಮ್ಮ ಆರೋಗ್ಯಕ್ಕೆ ಇದು ಸೂಪರ್ವಾಗಿ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು ಈ ಬಾದಾಮಿ. ಸೊ ಬಾದಾಮಿನ ಸಿಪ್ಪೆ ಸಹಿತ ತಿನ್ನುವುದು ತುಂಬ ಒಳ್ಳೆಯದು. ಏಕೆಂದರೆ ಸಿಪ್ಪೆಯಲ್ಲೂ ಸಹ ನಮಗೆ ವಿಟಮಿನ್ಸ್ಗಳು, ಪ್ರೋಟೀನ್ಸ್ಗಳು ಸಿಗುತ್ತವೆ. ಆದರೆ ಡೈಜೆಷನ್ ಕಡಿಮೆ ಇರೋರು, ಮಕ್ಕಳಿಗೆ ಡೈಜೆಷನ್ ಪವರ್ ಜಾಸ್ತಿ ಇರೋದಿಲ್ಲ. ಅಂದರೆ ಮಕ್ಕಳು ಅಥವಾ ಯುವಕರು ಸಿಪ್ಪೆ ಸಮೇತ ಬಾದಾಮಿ ತಿನ್ನುವುದು ಉತ್ತಮ. ವಯಸ್ಸಾದಂಥವ್ರಿಗೆ ನೆನೆಸಿ ಸಿಪ್ಪೆಯನ್ನು ತೆಗೆದುಕೊಡೋದು ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಬಾದಾಮಿ ತಿನ್ನೋದ್ರಿಂದ ನಮ್ಗೆ ಎಷ್ಟೆಲ್ಲ ಲಾಭಗಳಿವೆ ಅಂತ. ಇವತ್ತಿನಿಂದಲೇ ಬಾದಾಮಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡೋಣ, ಆರೋಗ್ಯವಾಗಿರೋಣ. ಮಕ್ಕಳಿಗೆ ಯಥೇಚ್ಛವಾಗಿ ಬಾದಾಮಿ ಕೊಟ್ಟು ಅವರ ನೆನಪಿನ ಶಕ್ತಿ ಹೆಚ್ಚೋದಕ್ಕೆ ಮತ್ತು ಅವ್ರು ಓದೋದಕ್ಕೆ ತುಂಬ ಚೆನ್ನಾಗಿ ಓದೋದಕ್ಕೂ ಕೂಡ ಸಹಾಯ ಆಗುತ್ತೆ. ಮಕ್ಕಳಿಗೆ ಬಾದಾಮಿಯನ್ನು ಮರೀದೆ ಕೊಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ಇನ್ಫಾರ್ಮೇಷನ್ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ thank you for watching.